ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ. ಎಲ್ಲಿದೆ ರಾಜ್ಯ? ಎಲ್ಲಿದೆ ರಾಜ್ಯ?
ಗುಂಡ ರಾಜ್ಯ, ಗುಂಡ ರಾಜ್ಯ.
ಎಲ್ಲಿದೆ ರಾಜ್ಯ? ಎಲ್ಲಿದೆ ರಾಜ್ಯ?
ಗುಂಡ ರಾಜ್ಯ, ಗುಂಡ ರಾಜ್ಯ.
ರಾಜ್ಯ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ.
ಯಡಿಯೂರಪ್ಪನಿಗೆ, ಯಡಿಯೂರಪ್ಪನಿಗೆ.
ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ.
ನೀವು ಯಾರು ಅಧಿಕಾರ ಕೊಟ್ಟಿರೋದು? ಇಲ್ಲ ವಿರೋಧ ಪಕ್ಷದವ್ರನ್ನ ನೀವು ಕರೆದು ಮಾತನಾಡಿದ್ರಾ? ಇಲ್ಲ ಸಂಘಟನೆಗಳನ್ನ ಒಟ್ಟು ಕರೆದು ನೀವು ಮಾತನಾಡಿದ್ರಾ? ಅಪ್ಪ ಅಮ್ಮನ ಅಪ್ಪ ಅಪ್ಪನ ಅಪ್ಪ ಮಗನದ ಇಲ್ಲಿ ಸರ್ಕಾರ, ಸರ್ವಾಧಿಕಾರಿ ಸರ್ಕಾರ ತೋರಿಸಬೇಡಿ ಅಂತೇಳಿ ಯಡಿಯೂರಪ್ಪನಿಗೆ ಈಗ ಎಚ್ಚರಿಕೆ ಕೊಡ್ತಾರೆ.
ಇದು ಕನ್ನಡಿಗರ ಹಿತಾಸಕ್ತಿಗೆ ಕುಂದುಂಟು ಮಾಡುತ್ತದೆ.
ಸ್ವಲ್ಪ ಜೋರಾಗಿ, ಜೋರಾಗಿ.
ಸ್ವಲ್ಪ ಜೋರಾಗಿ ಮಾತಾಡಿ ಸರ್. ನಾವು ಯಾವುದೇ ಥರ ಮರಾಠಿ ಭಾಷೆಗಳ ವಿರುದ್ಧವಾಗಿ ಇಲ್ಲ ಮರಾಠಿ ಜನಗಳ ವಿರುದ್ಧವಾಗಿ ನಮ್ಮ ಹೋರಾಟವಲ್ಲ. ನಮ್ಮ ಹೋರಾಟ ಏನಿದ್ದರೂ ನಮ್ಮ ಕರ್ನಾಟಕ ಸರ್ಕಾರ ಏನು ಮರಾಠಿ ಅಭಿವೃದ್ಧಿ ಪ್ರಾಧಿಕಾರವನ್ನು ಮಾಡಲಿಕ್ಕೆ ನಮ್ಮ ಆದೇಶವನ್ನು ಏನು ಹೊರಡಿಸಿದ್ದಾರೆ, ಅದರ ವಿರುದ್ಧ ಹೋರಾಟ ಹೊರತು ನಮಗೆ ಯಾವ ಜಾತಿ, ಯಾವ ಜನಾಂಗ, ಯಾವ ಭಾಷೆಯ ವಿರುದ್ಧವೂ ನಮ್ಮದು ಹೋರಾಟವಿಲ್ಲ. ಇವತ್ತು ಮರಾಠಿ ಭಾಷಿಕರು ಪ್ರವರ್ಗ 3B ಆಧಾರದಲ್ಲಿ ತಮಗೆ ಬೇಕಾಗಿರುವಂಥ ಶೈಕ್ಷಣಿಕ ಸೌಲಭ್ಯ, ಸಾಲ ಸೌಲಭ್ಯ ಎಲ್ಲವನ್ನು, ಎಲ್ಲ ಸೌಲಭ್ಯವನ್ನು ಪಡೆಯುತ್ತಿದ್ದಾರೆ. ಆದರೆ ಯಡಿಯೂರಪ್ಪನವರು ನಮ್ಮ ಓಟ್ಗೋಸ್ಕರ ಇವತ್ತು ಏನು ತಮ್ಮ ಸರ್ಕಾರ ರಚಿಸಲಿಕ್ಕೆ ಏನು ಓಟ್ ಬೇಕಾಗುತ್ತೋ ಅದಕ್ಕೋಸ್ಕರ ಪ್ರತಿಯೊಂದಕ್ಕೂ ಪ್ರಾಧಿಕಾರ, ಪ್ರಾಧಿಕಾರ, ಪ್ರಾಧಿಕಾರ ಅಂತ ಹೇಳಿ ಸಾರ್ವಜನಿಕರ ತೆರಿಗೆ ಹಣ ಏನಿದೆಯೋ ಅದು ಬೊಕ್ಕಸದಿಂದ ಎತ್ತಿ ನಾವು ಮುಂದೆ ಬಂದು ಪ್ರಾಧಿಕಾರಗಳನ್ನು ರಚಿಸಿದ್ದಾರೆ. ಇವತ್ತು ನಮ್ಮ ಸಂಘಟನೆ ವತಿಯಿಂದ, ಸಮರ ಸೇನೆ ಸಂಘಟನೆ ವತಿಯಿಂದ ನಾವು ಸರ್ಕಾರಕ್ಕೆ ಒಂದೇ ಎಚ್ಚರಿಕೆಯನ್ನು ರವಾನಿಸಲಿಕ್ಕೆ ಇಚ್ಛೆ ಪಡ್ತೀವಿ. ನೀವು ಮುಂದಿನ ದಿನಗಳಲ್ಲಿ ಏನಾದರೂ ಈ ಪ್ರಾಧಿಕಾರವನ್ನು ರದ್ದು ಮಾಡದಿದ್ದರೆ ನಮ್ಮ ಸಂಘಟನೆ ವತಿಯಿಂದ, ನಮ್ಮ ಸಂಘಟನೆ ಒಂದೇ ಅಲ್ಲ, ಕರ್ನಾಟಕದಲ್ಲಿರುವ ಎಲ್ಲ ಕನ್ನಡ ಪರ ಸಂಘಟನೆಗಳಿಂದ ಒಂದು ಉಗ್ರವಾದ ಹೋರಾಟವನ್ನು ನಾವು ಮುಂದಿನ ದಿನಗಳಲ್ಲಿ ನಾವು ತೋರಿಸ್ತೀವಿ. ನಾವು ಕನ್ನಡಿಗರು ಎಂಥವರು ಅಂತಲೂ ನಾವು ತೋರಿಸ್ತೀವಿ. ನಾಳೆ ಏನು ವಾಟಾಳ್ ನಾಗರಾಜ್ ಅವರು ಕರೆತಂದಿರುವಂಥ ಬಂದ್ಗೆ ನಮ್ಮ ಸಂಘಟನೆಯಿಂದ BR Kantharaj ಗೌಡರು ಸಂಪೂರ್ಣ ಬೆಂಬಲವನ್ನು ಸೂಚಿಸುತ್ತಿದ್ದೇವೆ. ಮುಂದಿನ ದಿನಗಳಲ್ಲೂ ಮತ್ತೆ ಇದೇ ಮುಂದುವರೆದರೆ ನಾವು ಜೈಲ್ ಚಲೋ ಎನ್ನುವ ಅಭಿಯಾನವನ್ನು ಮಾಡಲಿಕ್ಕೆ ಇಚ್ಛೆ ಪಡ್ತೀವಿ ಅಂತ ಹೇಳಿ ಈ ಮುಖಾಂತರವಾಗಿ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ರವಾನಿಸಿದ್ದೇವೆ.